ಹಾಯ್ ಫ್ರೆಂಡ್ಸ್, ಸಾರಿ, ಈ ವಿಡಿಯೋನ ಮೊನ್ನೆನೇ ಮಾಡಾಕ್ಬೇಕಿತ್ತು ಮೂರು ದಿನದಿಂದನೇ. ನಾನು ಸ್ವಲ್ಪ ಊರಿಗೆ ಬಂದಿರೋದ್ರಿಂದ ಬಸ್ಸು ಜರ್ನಿ ಮಾಡ್ಕೊಂಬಂದೆ. ಅದು ತುಂಬ ವಾಮಿಟ್ ಆಗಿ ಅದ್ರಲ್ಲಿ ಬೇರೆ ನೆನ್ನೆ ಎಲ್ಲ ಆ, ನಮ್ಮ ಅಂದರೆ ನಮ್ಮ ಅಜ್ಜಿಗೆ ಯಾರೋ ತಿರೋಗಿದ್ರಂತೆ ಅವ್ರ ರಿಲೇಷನು. ಅವಾಗ ಎಡೆ ಇಟ್ಟಿದ್ದಿಲ್ಲ, ನೆನ್ನೆ ಎಲ್ಲ ಎಡೆ ಇಟ್ಟಿದ್ರು. ಅದಕ್ಕೆ ನಮ್ಮ ಊರಿಗೆಲ್ಲ ಹೋಗಿ ಬಂದು ಅಲ್ಲಂತೂ ಐಡಿಯಾ ಸಿಮ್ ನೆಟ್ವರ್ಕೇ ಸಿಗ್ತಿದ್ದಿಲ್ಲ. ಹಾಗಾಗಿ ಮ್, ಇವಾಗ ರೀಚಾರ್ಜ್ ಮಾಡ್ಕೊಳ್ಳೋಕ್ಕೆ ಅಮೌಂಟ್ ಬ್ಯಾಲೆನ್ಸ್ ಇದ್ದಿಲ್ಲ. ಅದಕ್ಕೆ ನಾನು ಇಲ್ಲಿಗೆ ಬಂದು ಅಮ್ಮನ ಫೋನಲ್ಲಿ ಕನೆಕ್ಟ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಸಾರಿ, ಇಷ್ಟು ದಿನ ವಿಡಿಯೋ ಬಿಡ್ದಾರದಕ್ಕೆ. ನೀವು ಅಂತೀರಾ ಹೋಗಿ ಏನು ಇರುತ್ತೆ ಏನು ಅಂತೇಳಿ, ನಮಗೂ ಪ್ರಾಬ್ಲಮ್ ಇರ್ತವೆ. ಇವಾಗ ನಾವು ಸ್ವಲ್ಪ ಮ್ಯಾರೇಜ್ ಸರ್ಟಿಫಿಕೇಟ್ ಅವೆಲ್ಲ ಮಾಡಿಸಿ ಎಲ್ಲ ಇಸ್ಕೋಬೇಕಿತ್ತು. ಅದ್ರದ್ದೆಲ್ಲ ಸ್ವಲ್ಪ ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಓಡಾಡಿ ಸುತ್ತಾಡಿ ಮನೆಗೆ ಬರೋಕ್ಕಾಗಲ್ಲ. ಮಳವಳ್ಳಿಗೆ ಹೋಗ್ಬೇಕು ಇಲ್ಲಿಂದ ನಾವು ಮಂಡ್ಯದಿಂದ. ಮಳವಳ್ಳಿಗೆ ಹೋಗಿ ಅಲ್ಲೇ ನಿಂತು ಕ್ಯಾಶ್ ಇನ್ಕಮ್ ಎಲ್ಲ ಸರಿ ಮಾಡಿಸಿ ಪ್ರತಿಯೊಂದು ಮಾಡಿಸಿ ಬರ್ಬೇಕಂದ್ರೆ ತುಂಬ ತಲೆನೋವಿದೆ. ಆ, ಹೆಂಗೋ ಸ್ವಲ್ಪ ನಮ್ಮ ಅಮ್ಮನ ರಿಲೇಷನ್ ಇರೋದ್ರಿಂದ, ನಮ್ಮ ಅಪ್ಪನ ರಿಲೇಷನ್ ಇರೋದ್ರಿಂದ ಹಂಗೂ ಇಲ್ಲ ಅಂದರೆ ಸಂಜೆ ಐದು ಗಂಟೆ ಆಗುತ್ತೆ. ಹಂಗೂ ಬಂದು ಇಲ್ಲೂ ರೆಸ್ಟ್ ತೊಗೊಳ್ಬೇಕು. ಆಗ್ಲೆಲ್ಲ ಸುತ್ತಿ ಸುತ್ತಿ ಎಷ್ಟು ಸರಿ ಅಂತ ಸುತ್ತಕ್ಕಾಗುತ್ತೆ ಹೇಳಿ. ಅದಕ್ಕೆ ವಿಡಿಯೋ ಬಿಟ್ಟಿದ್ದಿಲ್ಲ, ಸಾರಿ.
ಅಯ್ಯೋ ಅಯ್ಯೋ ಮೇಷ್ಟಪ್ಪ, ಬಾರೇ ಇಲ್ಲಿ ಒಂಚೂರು ಆಗರಕ್ಕ, ಬಾರೇ ಇಲ್ಲಿ ನೀನು. ಏ ಏ, ಪುಷ್ಪ, ನೀನುವೇ ಮೇಷ್ಟಪ್ಪ ಅಂತೀರವ? ನನ್ನ ಮಗಳು, ನನ್ನ ಮುದ್ದಿನ ಮಗಳೇ. ಇವನು ನಿಮ್ಮ ಅಣ್ಣಕ್ಕವ, ನಿಮ್ಮ ಅಣ್ಣ ಕಂಟಿ ಕಂಟಿರವ. ಹ್ಞೂ, ನಿಮ್ಮ ಅಣ್ಣ ಕಂಟಿರವಕ್ಕವ, ಹಂಗನ್ಬಾರ್ದು. ಮೇಷ್ಟ್ರ ಅಂತ ಬಾಯ್ಬಿಟ್ಟು ಕರ್ದಾರ. ಹ್ಞೂ, ನಿಮ್ಮ ಅಣ್ಣಂಗ ನೀನಂದ್ರೆ ಎಷ್ಟು ಇಷ್ಟ ಹೇಳು. ಯವ್ವ, ನೀನು ಮಾತಾಡ್ತಿರೋದು ನಂಗೆ ಒಂಚೂರು ಇಷ್ಟ ಆಯ್ತಿಲ್ಲ ಬೇ. ಹ್ಞೂ, ಅವನು ನಮ್ಮ ಅಣ್ಣನೂ ಅಲ್ಲ, ಯಾರು ಅಲ್ಲ. ಅವನು ನೀನು ಮಾತಾಡ್ಸೋದು ನಂಗೆ ಒಟ್ಟ ಇಷ್ಟ ಆಗೋಕಿಲ್ಲ ಕಣ ಬೇ. ನಿಮ್ಮ ಮಾತು ಕಿತ್ತಾಡ್ತಿ ಅಂದ್ರೆ ದೊಡ್ಡ ದೊಡ್ಡ ಜಗಳ ನಡ್ದೈತವೆ ಹೇಳು. ಹಾಂ, ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಮಾತಾಡ್ಸ್ಬಾರ್ದು, ಮಾತಾಡ್ಸ್ಬಾರ್ದು ಅಂದ್ರೆ ಮಾತಾಡ್ಸ್ಬಾರ್ದು ಅಷ್ಟೇ ನೀನು. ಪುಷ್ಪ, ಇಲ್ಲಿಗೆ ಯಾಕೆ ಬಂದಿದೆ ನೀನು? ಇಲ್ಲಿ ಬಂದು ಮಾತಾಡುವಂಥದ್ದು ಏನೈತೆ? ಎದಕ್ಕೆ ಬಂದಿದೆ ಇಲ್ಲಿಗೆ? ಹಾಂ, ಅವಳು ಬೇರೆ ಇವಳು ಲಕ್ಷ್ಮಿ ನನ್ನ ಕರೆದ್ಲಲ್ಲ, ಎದಕ್ಕೆ ಬಂದಿದೆ ನೀನು ಅಂತ ಕೇಳ್ತಿರೋದು. ಏ ಕೇಳೋ ಚಿನ್ನರಿ, ಮತ್ತ ಎದಕ್ಕೆ ಬಂದವಳ ನೀನೇನ್ರು? ಅತ್ಯಾರ, ಇದು ನಿಮಗೂ ನಮಗೂ ಸಂಬಂಧಪಟ್ಟಿದ್ದಲ್ಲ, ಇದು ನಮಗೆ ಮಾತ್ರ ಸಂಬಂಧಪಟ್ಟಿದ್ದು. ಹ್ಞೂ, ಗಂಡು ಮನೆಯವ್ರಿಗಲ್ಲ. ನೀವೇನು ಮಾತಾಡೋಕೆ ಕೂಡ್ದು, ಸುಮ್ಮನೆ ಕುತ್ಕೊಂಬಿಡಿ. ನೀವಾಗಲೆಲ್ಲ ಮಾತಾಡೋದು ಬಿಡೋದು ನಂಗೆ ಇಷ್ಟ ಆಗಕ್ಕಿಲ್ಲ ಕಣತ್ತೆ. ಇಲ್ಲಿ ಏನು ನಡ್ದೈತೆ, ಏನು ಬಿಟ್ಟೈತೆ ನಿಮ್ಗೆ ಗೊತ್ತಾಯ್ತಾ? ನಿಮ್ಗೆ ಗೊತ್ತಾಯ್ತತೆ?
ಅಲ್ಲ ಕಣವ ತಾಯಿ, ಮನೆ ಮುಂದೆ ಬಂದು ಒಂದೇ ಸಮ ಒಯ್ಕೊಂಡ್ರೆ ಏನಾಗೈತೆ ಏನ್ ಬಿಟ್ಟೈತೆ ಅಂತ ನನ್ಗೆ ಏನ್ ಗೊತ್ತಿರುತ್ತಾ? ಎದಕ್ಕೆ ಹಿಂಗ್ ಬಂದು ಒಯ್ಕೊಂತಿದ್ದಿ? ನನ್ನ ಮಗ ಬೇರೆ ಮಕ್ಕಳನ್ನ ಎದಕ್ಕೆ ಹಿಂಗ್ ಒಯ್ಕೊಂತಿದ್ದಿ ಅದ್ನಾರು ಹೇಳ.
ಏನು ಅಂತ ನಿಮಗೆ ಗೊತ್ತಿಲ್ವಾ? ನಿಮಗೆ ಗೊತ್ತಿಲ್ವಾ? ಹಾಂ, ಮದುವೆ ಐತೀನಿ ಅಂತ ಹೇಳಿರಂತೆ. ಹಾಂ, ನಮ್ಮ ಅತ್ತಿಗೆನ ನಿನ್ನ ಯಾರು ಆಗು ಅಂತಂದವರು. ಹಾಂ, ಅವಳ ಗಂಡಿಲ್ದಂಗೆ ಹಂಗೆ ನಿಂತ್ಕೊಳ್ಳೋಳು. ಹ್ಞೂ, ನಮ್ಮ ಅಣ್ಣನ ಆಸ್ತಿ ಸಿಗುತ್ತೆ ಬಿಡುತ್ತೆ, ಹಣ ಆಸ್ತಿ ಐತೆ, ದೊಡ್ಡ ರೊಕ್ಕ ಮಡ್ಗಾನೆ. ಹಾಂ, ರೊಕ್ಕಿರೋರ್ ಮನೆ ಹುಡುಗಿ ಮಾಡ್ಕೊಂಬಿಡೋಣ ಬಿಡೋಣ ಅಂತೇಳಿ ಮೋಸ ಮಾಡೋಣ ಅಂತ ತಿಳ್ಕೊಂಡಿಯಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ತಿಳ್ಕೊಂಬಿಡೋದ್ನ. ನಾನು ಇರೋವರೆಗೂ, ಈ ಪುಷ್ಪರಾಣಿ ಇರೋವರೆಗೂ ಯಾವುದೇ ಕಾರಣಕ್ಕೂ ಅದು ನಡೆಯಕ್ಕಿಲ್ಲ, ನಡೆಯಕ್ಕಿಲ್ಲ, ನಡೆಯಕ್ಕಿಲ್ಲ. ಮುಚ್ಚೆ ಬಾಯ್ನ, ಮುಚ್ಚೆ ಬಾಯ್ನ. ಹ್ಞೂ, ನಾನು ಇಷ್ಟಪಟ್ಟೆ ಹೇಳ್ತಿರೋದು. ಹ್ಞೂ, ಇವರಿಬ್ರು ದೂರ ಆಗೋರು ಚೆನ್ನಾಗಿರ್ಲಿ ಅಂತ ಹೇಳ್ತಾವ್ನಿ. ಅದ್ರಾಗ ಏನೈತಿ? ನಿಮ್ಮ ಅಣ್ಣ ಮದುವೆ ಅಲ್ಲಿ ತಕ್ಕ. ಹ್ಞೂ, ಅವಳೇನು ಬೇರೆಯವ್ರನ್ನ ಆಯ್ತವನೇನ? ಹ್ಞೂ, ಅಲ್ಲಿ ತಕ್ಕ ನೀನು ಸುಮ್ಮನೆ ಕುತ್ಕೊಳ್ಳ. ಅದಕ್ಕೆ ಹೆಂಗಾಡ್ತೀಯ ಪುಷ್ಪ? ಹಿಂಗೆ ಆಡ್ಬಾರ್ದು ಕಣೆ. ಹ್ಞೂ, ನಮ್ಮ ಅತ್ತಿಗೆ ಅಂತ ಸುಮ್ಮನಿರೆ. ಅವಳೇನು ಅವ್ರವ್ರನ್ನ ಮಡಿಕೊಂಡಿಲ್ವಲ್ಲ, ಮದುವೆ ಐತೀನಿ ಅಂತ ಅಂದವ್ರು ತಾನೆ. ಆಲಿ ಬಿಡು, ಅದ್ರಾಗ ಏನೈತೆ? ನೀನೇನಾರು ಮಾಡ್ಕೊಡ್ತಿದ್ದೆ, ನೀ ಏನಾರು ಬಿಡ್ತಿದ್ದೆ, ಒಂದು ರೂಪಾಯಿ ಸಹಾಯ ಮಾಡ್ತಿದ್ದೆ ಅವ್ರಿಗೆ, ಮಾಡ್ಕೊಳ್ಳಿ ಬಿಡೆ. ನಿನ್ಗೇನೆ ಬಂತು ರೋಗ? ಅತ್ತಿಯಾರ, ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ, ಸುಮ್ಮನೆ ಇದ್ಬಿಡ್ರಿ ಅತ್ತಿಯಾರ. ಹ್ಞೂ, ನೀವೇನು ಮಾತಾಡಕ್ಕೆ ಹೋಗ್ಬೇಡ್ರಿ. ನಮ್ಮಷ್ಟು ನಿಮ್ಗೆ ಗೊತ್ತಿಲ್ಲ. ಹ್ಞೂ, ನಮ್ಮ ಮನೆ, ನಮ್ಮ ಅಮ್ಮನ ಮನೆ ಆಸ್ತಿ ಎಲ್ಲ ಹೊಡ್ಕೊಳಕ್ಕೆ ಮಾಡಕ್ಕೆ ಮಾಡ್ತಾವನೆ ಇವನು. ಇವಯ್ಯ ನೋಡಕ್ಕಂಗ ಅದಾನೆ ಮೇಷ್ಟ್ರು. ಓಹೋ, ಕಳ್ ಕಳ್ ನನ್ನ ಮಗ ಇವನು.
ಮಾತ್ ಮ್ಯಾಗ ಲಿಗ ಇರ್ಬೇಕಮ್ಮ, ಮಾತ್ ಮ್ಯಾಗ ಲಿಗ ಇರ್ಬೇಕು. ನಿನ್ನಂಗ ನೂರು ಮಾತಾಡ್ತೀನಿ ನಾನುವ. ಹ್ಞೂ, ಅಂತೇವ್ರು ಇಂತೇವ್ರು ಅಂತೇಳಿ ಮಾತ್ ಮ್ಯಾಗ ಲಿಗ ಇರ್ಬೇಕು. ಇಲ್ಲ ಅಂದ್ರೆ ನೋಡು, ಬಾಯಿ ಮೇಲೆ ಬರ್ಗುರ ಹಾಕ್ಬಿಡ್ತೀನಿ ನಾನು. ನಾಲ್ಗೆ ಕುಯ್ದ ನಾಯಿನರಿಗೆ ಹಾಕ್ಬಿಡ್ತೀನಿ ನಾನು. ತಿಳ್ಕೊಂಬಿಡೋದು ನಾನು ನನ್ನೆದ್ರು ಮಾತು ಕಿತ್ತಾಗ ಬರು ಕೂಡ್ದು ನೀನು. ನಾ ಏನಾರು ಮಾತಾಡಿನಾ? ನಾನು ಏನಾರು ಬಿಟ್ಟಿನಾ?
ಅಯ್ಯೋ ಪುಷ್ಪ, ಪುಷ್ಪ, ತಿರಿಕ ಮೇಲೆ ತಕ ತಿರಿಕೋ ಅಂತ ಹೇಳಿದ್ದು.
ಅಯ್ಯೋ, ಈ ಆಂಟಿ ಲಕ್ಷ್ಮಿ ಆಂಟಿ ಬಂದ್ರೆ ನಾನು ಇವಳು ಬರಕಿಲ್ಲ ಅನ್ಕನಲ್ಲಪ್ಪ. ಜಗಳಾಡಮ್ಮ ಬಿಡುಮ ಅನ್ಕ ಬಂದೆ. ಈ ಆಂಟಿ ಬಂದ್ರೆ ಎಲ್ಲ ಅದ್ಗಡ್ಸ್ಬಿಡುತ್ತಲ್ಲಪ್ಪ, ಏನಪ್ಪ ಮಾಡೋದು? ಈ ಆಂಟಿ ಬಂದು ಕೂತ್ಬಿಟ್ಟದಲ್ಲ. ಅಯ್ಯೋ ಲಕ್ಷ್ಮಿ ಆಂಟಿ, ನೀ ನೀ ನೀವಾ ಏನು ಎದಕ್ಕ ನೇಹಕ್ಕ ಅದಕ್ಕೆ ಜೊತೆ ಬಂದ್ಬಿಟ್ಟಿರಾ ಯಾಕ?
ಒಟ್ಟರ ಅನ್ನ ತಿರ್ನ ಮುಂಡೇರಾದ್ರೆ ಇಂಥವೆಲ್ಲ ಮಾತಾಡಕ್ಕಿಲ್ಲ ಕಣೆ. ಬಾಯಾಗ ಹೊಲ್ಸ್ ಹೊಲ್ಸ್ ಮಾತೆ ಬರ್ತಾವ ನೋಡು. ಯಾರು ನಿಮ್ಮ ಅತ್ತಿಗೆಗೆ ಒಳ್ಳೇದೈತೈತೆ ಅಂದ್ರೆ ಖುಷಿ ಪಡೆ, ಅದನ್ ಬಿಟ್ಟು ಯಾಕೆ ಕಲ್ಲಾಕಕ್ ನೋಡ್ತೀಯಾ? ಹಾ, ನಿನ್ನಂಗೆ ಅವಳು ಒಂದ್ ಹೆಣ್ಮಕ್ಳು ಕಣೆ, ನಿನಗೂ ಅವಾಗೆಲ್ಲ. ಹಾ, ಇವಳು ವರ್ಷ ನಮ್ಮ ನಿನ್ಗೆ ಹಂಗೆಲ್ಲ ನೇ ಮಾಡಿದಾಗ ನೀನು ಯಾರ ಮನೆಗೆ ಇದ್ದೆ? ನಮ್ಮ ಮನೆಯಾಗಿದ್ದೆ ತಿಳ್ಕೋದ್ನ. ಹ್ಞೂ, ನಿನ್ಗೆ ಅವ್ನು ಸಿಕ್ಕಿದ ಚಿನ್ನಾರಿ ಮತ್ತೆ ಹೆಂಗ್ ಸಿಕ್ಕಿದ ಹೆಂಗ್ ಬಿಡ್ತಾ ಎಲ್ಲ ಇದೆಲ್ಲ ಮರ್ತೋಗ್ಬಿಡ್ತಾ? ಹಾ, ಹಳೇದ್ ನೆನ್ಸ್ಕೊಳ್ಳ ಇಷ್ಟ ಅರುವೆ ನೀನು. ಹಿಂಗಾಗ್ಬಿಟ್ರೆ ಹೆಂಗೆ ಪುಷ್ಪ ನೀನು?
ಉಗಿರಿ ಆಂಟಿ ಉಗಿರಿ, ಹಾ ಇನ್ನೂ ಸ್ವಲ್ಪ ಉಗಿರಿ, ಎಲೆ ಅಡ್ಕೆ ಎಲೆ ಅಡ್ಕೆ ಹಾಕೊಂಡು ಉಗಿರಿ. ಅವಾಗಲೇ ಅವಳು ಮೊಕ್ಸ್ ಇಟ್ಕೊಂಡಾಗ ಕೆಂಪಿರುತ್ತಲ್ಲ, ಅವಾಗ ಗೊತ್ತೈತೆ. ಹೊಸಿ ನಾಟಕ ಮಾಡಕ್ಕಿಲ್ಲ ಅಮ್ಮ ಅಷ್ಟು ಹೇಳ್ತಾವಳೆ ಬಿಡ್ತಾವಳೆ, ಯವ್ವ ಎಷ್ಟು ಮಾತಾಡ್ತಾಳೆ ನೋಡ, ನಮ್ಮ ಪುಷ್ಪ ಬದಲಾಯ್ತಾಳೆ ಆಗೋಳೆ ಅಂತ್ಕೊಂಡಿದ್ಮೋ. ಅದನ್ನೇ ದುಡ್ಡು ಕಂಡ ತಕ್ಷಣ ಅದು ಹೆಂಗಾಗ್ಬಿಟ್ಲು ಏನೋ. ಹ್ಞೂ, ಅವ್ರ ಅಣ್ಣ ಬಿಟ್ಟು ಅಂದಲ್ಲ, ಹ್ಞೂ ಐದು ಎಕರೆ ಅವಳು ಕೊಟ್ಬಿಡು, ಮತ್ತು ಅದು ಒಂದು ಜಂತ ಮನೆಯಾಗ ಒಂದು ಮನೆ ಸೈಟ್ ಕೊಟ್ಬಿಡು ಅಂತ ಅಂದ್ಬಿಟ್ಟಲ್ಲ, ಇವಳಿಗೇನೋ ತಲೆ ಮ್ಯಾಗ ಬಂದು ಕುಂತ್ಬಿಟ್ಟಂಗೆ ಆಗ್ಬಿಟ್ಟದೆ. ಅವಳ ಮನೆ ಅವಳ ಸೈಟು ಅವಳೆ ಇಟ್ಕೊಳ್ಕನಂಟಿ, ಅವಳು ನಮ್ಮ ಮಟ್ಟಿಗೆ ಬರ್ಬಿಡ್ದು. ಹ್ಞೂ, ನಾವ್ ಇನ್ಮ್ಯಾಗ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಅವಳ ಮಟ್ಟಿಗೆ ಬೇಡ.
ಅವಳ್ಗಲ್ಲಕಪ್ಪ, ಅವಳ್ಗೆಲ್ಲ ಬೈಬೇಕಾಗಿರೋದು ನಿನ್ಗ. ಹಾ, ನಿಮ್ಮವ್ವ ಪಾದ ತೊಳಿಬೇಕಲ್ಲ, ಅಯ್ಯೋ ತೊಳಿಲಿ ಬಿಡು. ಹ್ಞೂ, ತನ್ನ ಹೆಣ್ಮಕ್ಳು ಬಂದಾಗ ಮಾತ್ರ ಮಾಡ್ತಾಳೆ ನಮ್ಮ ನಮ್ಮವ್ವ. ಹ್ಞೂ, ನನ್ನ ಸೊಸೆ ನನ್ನ ಹೆಂಡ್ರಿದ್ರು ಮಾಡ್ಲಿ ಅಂತಿದ್ದಲ್ಲ, ಇವಾಗ ನೋಡ್ದೇನ ಹೆಣ್ಮಕ್ಳು ಬಂದಾಗ ಮಾಡೋದು ಹಿಂಗಾಗೋದು ಹೆಂಗ ಅಂತ ಗೊತ್ತೈತೆ, ಇವಾಗ ಅರ್ಥ ಐತೆ ನೋಡ್. ಪುಷ್ಪ ಇವತ್ತು ನಮ್ಮ ರೆಡ್ಡಿ ಬಾವು ಬರ್ತಾನ. ಹ್ಞೂ, ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾನಂತ ಬರ್ತೀನಿ ಅಂತ ಅಂದಾನ. ಹ್ಞೂ, ಬರ್ತೀನಿ ಬಿಡವ ಅಂತ ಅಂದಾನ. ಪುರೋಹಿತ್ನು ಬರ್ತಾನ ಇವತ್ತು. ನೇಹಂಗುವ ಅವ್ನ ಮೇಷುಗುವ ಮದುವೆ. ಇದು ನಿಲ್ಸಕ ಯಾವನ್ ಕೈಯಿಂದನೂ ಸಾಧ್ಯ ಇಲ್ಲ, ಯಾವ ಕೈಯಿಂದನೂ ಸಾಧ್ಯ ಇಲ್ಲ. ಅದು ಯಾರು ತಡಿತೀರೋ ತರ್ಕಳ್ರಮಿ. ಹಾಂ, ತಡ್ಕೊಂಡು ಮಾತಾಡ್ರಿ ತಡೆದ್ಬಿಟ್ಟು, ಏ ನಾ ತಡ್ದೀವಿ ಇದನ್ನ ಮದುವೆ ಅಂತೇಳಿ. ಅಲ್ಲಿವರೆಗೂ ತಪ್ಪಗ ಮುಚ್ಕೊಂಡು ನಿನ್ನಕ್ಕೆ ನಿಂತ್ಕೋಬೇಕು, ನಮಗೆ ದೂಸರ ಮಾತು ಬೇಕಾಗಿಲ್ಲ.
ಏನು ನಮ್ಮ ಅತ್ತಿಗೆ ಮದುವೆ ಮಾಡಿರೆ? ಹ್ಞೂ, ಅದೇಂಗೆ ಒಪ್ಕೊಂಬಿಟ್ಟಾರು? ನಮ್ಮ ಅಣ್ಣ ಸತ್ತಿ ಒಂದು ವರ್ಷ ಎರಡು ವರ್ಷ ಆಯ್ತೇನೋ ಆಗ್ಲಿ ಮದುವೆ ಅಂದರೆ ಒಂದು ವರ್ಷ ಆಯ್ತೇನೋ, ಎರಡು ವರ್ಷನೂ ಇಲ್ಲ, ಒಂದು ವರ್ಷದ ಮ್ಯಾಗ ನಾವು ಹುಡುಗರು ಹುಟ್ಟಿದ ಆಗ್ಲಿ ಮೂರು ತಿಂಗಳು ಎರಡು ತಿಂಗಳು ಇದ್ವೇನೋ. ಹ್ಞೂ, ಒಂದು ವರ್ಷ ಆಗದೆ ಆಗ್ಲಿ ಮದುವೆ. ಇವಳ್ಗ ಗಂಡ್ಸತ್ತಿರೋಳ್ಗ ಮದುವೆ ಬೇಕೇನ? ಜನ ಆಡ್ಕೊಂಡು ನಗಿಕ್ಕಿಲ್ಲ ನಮ್ಮೂರಾಗ.
ಜನ್ರೇಷನ್ ಚೇಂಜ್ ಆಗದೆ ಮದುವೆ ಮಾಡ್ತೀನಿ ಅನ್ನೋ ಮಾಡ್ತೀನಿ, ದೂಸರ ಮಾತು ಬೇಕಾಗಿಲ್ಲ ಅಷ್ಟೇ. ಮಾಡ್ತೀನಿ, ಮದುವೆ ಮಾಡ್ತೀನಿ. ಅದೇನು ಆರಕ್ಕಂತೀರ ಆರಕಲ್ರಿ ಅಕ್ಕ. ನೀನು ನಿಮ್ಮ ಮನೆಯವ್ರು ಯಾರ್ಯಾರು ಬರ್ತೀರಿ ಬರ್ರಿ. ಹ್ಞೂ, ಏನಮ್ಮ ಚಂದ್ರಕಲಮ್ಮ ಚಿನ್ನಾರಿ ಮುತ್ತ ನಮ್ಮ ಕಡೆ ಬರ್ತೀರಾ ಅವ್ರ ಕಡೆ ಬರ್ತೀರಾ? ಮದುವೆ ಮಾಡೋ ಕಡೆ ಬರ್ತೀರಾ ಇಲ್ಲ ಹಂಗೆ ನಿಂತ್ಕೋತೀರಾ?
ಮಾಡೋ ತಾಯಿ ಮಾಡು, ನಾವೇನು ಬೇಡ ಅಂದಿವೇನ? ಆ ಹೆಣ್ಮಕ್ಳಿಗೆ ಭಾಳ ಸಿಗುತ್ತೆ ಅಂದ್ರೆ ನಮ್ಮ ಕಾಲದಾಗ ಅಂತದೇನು ಇದ್ದಿಲ್ಲ. ಈ ಕಾಲದಾಗ ಪಾಪ ಹೆಣ್ಮಕ್ಳಿಗೆ ಭಾಳ ಸಿಗುತ್ತೆ ಅಂತಂದ್ರೆ ನಾವೇ ಬೇಡ ನಮ್ಮ ನನ್ ಗಂಡು ಬಿಟ್ಟೋದಾಗ ನನಗೆ ಎಷ್ಟು ದಿನ ಬೇಕಿತ್ತೇಳು ಮಾಡ್ಕೊಳಕ. ನಾನು ನನ್ನ ಮಕ್ಳು ಇರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಬುಟ್ಟಿಕವ. ಹಾಂ, ಇವತ್ತಿನ ದಿನ ನೋಡು ನನ್ನ ಮಕ್ಳು ಸರಿ ಸರಿಯಾಗಿ ಮಾತಾಡ್ತಾವ್ರೆ. ಅದೇ ನನ್ನ ಗಂಡ ಇದ್ದಿದ್ರೆ ಇನ್ನೊಬ್ಬ ನನ್ನ ಮದುವೆ ಮಾಡ್ಕೊಂಡಿದ್ರೆ ಇವತ್ತು ಬತ್ತಿತ್ತ ನನಗೆ ಇಂಥ ಮಾತು. ನಾವು ಅಂಥದಿಂದಲೇ ಎಚ್ಚೆತ್ಕೋಬೇಕಿತ್ತು, ಇಂಥದಿಂದಲೇ ಎಚ್ಚೆತ್ಕೋತಾವ್ರೆ ಅಂದ್ರೆ ಜನಕ್ಕೆ ಒಳ್ಳೇದೇ ಆಗೇ ಆಗಿರ್ತದೆ. ಮಾಡ್ಕೊಳ್ಳಿ ತಕ್ಕ, ನಾನೇನು ಬೇಡ ಅಂದಿನಿ? ನಾನು ಮುಂಗ ಒಳ್ಳೆ ಹುಡುಗ ಸಿಕ್ಕವನೆ, ಹಂಗು ಸ್ಕೂಲ್ ಮೇಷ್ಟ್ರು ಒಳ್ಳೆಯವನಿಗೆ ಮಾಡ್ರಿ, ಬೇಡ ಅಂದ್ವೇನ ನಾವು? ಸರಿಯಾಗಿ ಹೇಳ್ತಾ ಕರಿ, ಸರಿಯಾಗಿ ಹೇಳ್ತಾ ಕಣ್ ಲಕ್ಷ್ಮಿ. ಹ್ಞೂ, ನಮ್ಮ ಕಂಟಿಗುವೆ ನೇಹಮ್ಗುವೆ ಮತ್ತೆ ಮದುವೆ ಮಾಡ್ಬೇಕು. ಇವಳೆಲ್ಲೋ ಆಸ್ತಿ ಕೇಳಕ್ ಬಂದೊಳಕ ನಾನು ಮಾತ್ರ ಮತ್ತೆ ಆಸ್ತಿ ಕೇಳಿ ಹಣ ಕೇಳಿ ಒಡವೆ ಕೇಳಿ ಇಸ್ಕೊಂಬ ಅನ್ಕ ಬಂದಿದ್ದಾಳೇನೋ. ಇವಳು ನೋಡಕ್ಕಂಗದಾಳೆ, ಮಂಗಿ ಮಂಗಿ ಹಂಗದಾಳ ಪೋಯ್ಕಿ, ನೋಡಕ್ಕ ಮಾತ್ರ ಮಂಗಿ. ಹ್ಞೂ, ಭಾರಿ ಅದಾಳೆ ಇವಳು.
ಹ್ಞೂ, ಸರಿಯಾಗಿ ಹೇಳ್ದ ಹಂಗೆ ಬಿಟ್ಬಿಟ್ಟಾರೇನ ಇವಳ? ಹಾಂ, ಬಿಟ್ಟು ಬಿಟ್ಟು ಬಿಟ್ಟಂಗೆ ಹಿಂಗೆ ತಲೆ ಮ್ಯಾಗ ಬಂದು ಕೂತಿರೋದು. ಯಾವ್ದಾವ್ದು ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲಲ್ಲೇ ಮಾಡ್ಬೇಕು. ಜನಗಳ ಹತ್ರ ಏನು ಒಪ್ಪಿಸ್ಬಾರ್ದು. ನಾವು ಒಪ್ಸಿವಿ ಅಂದ್ರೆ ಅದಕ್ಕೆ ನೂರೆಂಟು ಕಲ್ಲಾಕೋರೆ ಇರ್ತಾರೆ. ಅದ್ರ ಬದಲು ನಾವೇನು ಮಾಡ್ಕೋಬೇಕು ಅನ್ಕೊಂಡಿವಿ ಮಾಡ್ಬಿಟ್ರೆ ಸುಮ್ಮನೆ ಸಮಾಧಾನ ಆಗ್ಬಿಡುತ್ತೆ. ಈಗ ಏನು ನೇಹಮ್ಗ ಸ್ಕೂಲ್ ಮೇಷ್ಟ್ರಿಗೆ ಮದುವೆ ಅನ್ಕೊಂಡಿನಿ, ನಮ್ಮ ರೆಡ್ಡಿ ಬಾಬಾ ಬರ್ಲಿ, ಬಂದ ತಕ್ಷಣ ಮಾತಾಡಿ ಆ ಪುರೋಹಿತನ ಕರೆಸಿ ಮದುವೆ ಮಾಡ್ತೀನಿ. ಡಾಮ್ ಡೂಮ್ ಅನ್ನಂಗೆ ಇಲ್ಲೇ ಮಾಡ್ತೀನಿ. ಅದೇನು ಮಾಡ್ಕತಿ ಮಾಡ್ಕೊಳ್ಳೆ. ಅರೆ ಲಕ್ಷ್ಮಿದು ಅಕ್ಕ ನಿಮ್ದಕ್ಕೆ ಅವಳದು ಕೈಲಿ ಏನ್ಕೆ ಮಾಡ್ಕೋತಿ ಏನ್ಕೆ ಮಾಡ್ಕೋತಿ ಅಂದ್ರೆ ಅವಳದಕ್ಕೆ ಬಾಯ್ದು ಬಡದು ಬಡದು ಅನ್ನೋದು ಬಿಟ್ರೆ ಬೇರೆದು ಏನ್ಕೆ ಬರುತ್ತೆ ನಿಮ್ದಕ್ಕೆ? ಸುಮ್ಕೆ ನಿಂತ್ಕೊಳ್ಳಿ. ಹಾ, ಬಡದು ಬಡದು ಅನ್ಲಿ ನಾಯಿಗಳ್ದು ಬೊಗ್ಳುದ್ರೆ ಬುಲಕದ್ದು ಹಾಳಾಗಲ್ಲ, ಬೊಗ್ಳುತ್ತಾನೆ ಇರ್ತಾವೆ, ಬೊಗ್ಳುಕೊಳ್ಳಿ.
ಏ ಅತ್ಗೆ ಇವರೆಲ್ಲ ನಿನ್ನ ನೋಡಿ ಆಳ್ಬಾವಿಗೆ ತಲಕ್ ನೋಡ್ತಾರೆ ಕಣೆ. ಆ ಗಂಡ ಸತ್ ಮ್ಯಾಗ ಇನ್ನೊಂದು ಮದುವೆ ಆದ್ರೆ ಅಯ್ಯೋ ಅವನ ಜೊತೆಗೆ ಮಲಗ್ ಬಂದವಳು ಹಂಗ ಹಿಂಗ ಅಂತ ಮಾತಾಡ್ತಾರೆ ಕಣತ್ಗೆ. ಬ್ಯಾಡ ಕಣತ್ಗೆ, ನೋಡೋದ್ಕೆ ನೂರು ಮಾತು ಕೇಳ್ಬೇಕೈತಿ ಇವ್ರಗಳ ಕೈಯಾಗೆಲ್ಲ. ಬ್ಯಾಡ ಕಣತ್ಗೆ, ಬ್ಯಾಡ ಕಣತ್ಗೆ, ಬ್ಯಾಡ ಕಣತ್ಗೆ.
ಏ ಅವಳು ಒಪ್ಕೊಂಡ್ರವಳು ನೇನ ಆಗ್ಲೆಲ್ಲ ಉರ್ಸುದು ನೀನು. ಹಾ ಅವಳು ಅವ್ರ ಮಕ್ಳನ್ನು ನೋಡ್ಕತೀನಿ ಅಂತಂದ್ರೆ ಇಬ್ರು ಎಲ್ಲ ಚೆನ್ನಾಗಿರ್ತಾರೆ ಅಂತದಿಂದಾಗಿ. ಹಾ ಡಾಕ್ಟರ್ ವಿಷ್ಣುವರ್ಧನ್ ಮೂವಿಯಾಗ ಆಗಿಲ್ಲೇನ ಫಿಲಮಾಗ? ಹ್ಞೂ ಅವ್ರಿಗೂ ಗಂಡಿದ್ದಿಲ್ಲ ಇದ್ರ ಇವ್ರಿಗೂ ಹೆಂಡ್ತಿ ಇದ್ದಿಲ್ಲ, ಮಾಡ್ಕೊಳ್ಳಿಲ್ಲೇನ? ಹಾ ಮಾಡ್ಕೊಳ್ಳಿ ತಕ ಏನಾಗೈತಿ? ಗಂಡಿಲ್ಲೇನಂದ್ರೆ ಹೆಂಡ್ತಿಲ್ಲ ಅಂದ್ರೆ ಏನು? ಜೀವನ ಮಾಡಕ್ಕೆ ಏನ್ ಬೇಕಾದ್ರೆ ಸಂಬ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಸಾಕು. ಹಾ ಮಕ್ಳನ್ನ ಸಾಕೊಂಡು ಹೋಗ್ಬಿಟ್ರೆ ಇನ್ನೇನ್ ಚಿಂತಿಲ್ಲ ಕಣ. ಮಾಡ್ಕತಾಳೆ ಬಿಡ್ತಾಳೆ, ನೀನು ಬೇಕಾಗಿಲ್ಲ. ಮಾಡ್ಕ ಮಾಡ್ತೀನಿ ಅನ್ನ ಮಾಡ್ತೀನಿ ಅಷ್ಟೇ. ಹ್ಞೂ ನೀನು ಬಾಯಿ ಮುಚ್ಕೊಂಡು ಹೋಗ್ತಿರ್ಬೇಕು.
ಏ ಲಕ್ಷ್ಮಕ್ಕಯ್ಯ, ಇವಳು ಮಾತ್ರ ಮಟ್ಟಿಯಾಕ ಬೇಡ, ಮಟ್ಟಿಯಾಕ ಬೇಡ ಅಂದ್ರೆ ಬೇಡ. ಇವಳ ಮಟ್ಟಿಯಾಕ ಬಂದು ಮತ್ತೆ ಅದಂತ ಮಾಡೋದು ಬಿಡುದು. ದುಡ್ಡಿರೋಳು ದುರಂಕರ, ದುಡ್ಡು ಎಷ್ಟು ದಿನ ತಿಂತಾಳೆ ಬಿಡ್ತಾಳೆ ಗೊತ್ತೈತೆ. ಇವಳು ಒಂದ್ ಒಂದ್ ತಿಂಗ ಬೇರೆ ಮನೆಗೆ ಬಾಡಿಗೆ ಕಟ್ಕೊಂಡು ಒಬ್ಳೆ ತಿನ್ಕೊಂಡು ಉಣ್ಕೊಂಡು ಇರ್ಲಿ, ಯಾವಾಗ ಗೊತ್ತೈತೆ ಜೀವನ ಅಂದ್ರೆ ಏನು, ಜನಗಳು ಹೆಂಗ್ ಕಣ್ಣಾಕ್ತಾರ ಬಿಡ್ತಾರ. ಇವಾಗ ಆವಾಗ ಹೆಂಗ್ ಅನ್ಭವಿಸ್ತಿಲ್ಲ ಅದನ್ನ ಅವಳು ಅನ್ಭವಿಸಿದ್ರೆ ಗೊತ್ತಾಗೋದು.
ಏ ಲಕ್ಷ್ಮಿ, ಇದ್ರ ತಕ ಕರ್ಕ ಬಾ. ಹ್ಞೂ ಎಲ್ಗಪ್ಪ ಮಾರಮ್ಮನ ಗುಡಿ ತಕ್ಕಿ. ಹ್ಞೂ ನೇಹುನುವೆ ಮತ್ತೆ ಆ ಪೂಜಾರಪ್ಪನೂ ರೆಡಿ ಮಾಡ್ಕೊಂಡು ಕರ್ಕ ಬಾ. ಹ್ಞೂ ನಾವು ಅಲ್ಲಿಗೆ ಬರ್ತೀವಿ. ಹಾಂ ಆರು ಗಂಟೆ ಏಳು ಗಂಟೆ ಒಳಗೆ ಕರ್ಕ ಬಾ, ಸರಿಯೇನಾ? ಅತ್ತಿಯರ ರೀ ರೀ ಏನು ಹಿಂಗೆ ಹೊಂಟ್ಬಿಟ್ರಿ ರೀ? ನಮ್ಮ ಒಬ್ರನ್ನ ಬಿಟ್ಟು ಹಿಂಗೆ ಹೋಗ್ಬಿಟ್ರೆ ಹೆಂಗ? ಹ್ಞೂ ಮಂದಿ ಆಡ್ಕೊಂಡು ನಗಿಕಿಲ್ಲೇನ? ನೋಡು, ಅವ್ರ ಅತ್ತೆ ಮಾವ ಬಿಟ್ಟೋದ್ರು ಬಿಟ್ರು ಹಂಗ ಹಿಂಗ, ಅವ್ರ ಅತ್ತೆ ಗಂಡನ ಬಿಟ್ಟೋದ್ರು ಅಂತೇಳಿ ಊರ್ ಮಂದಿ ಕೈಲೆಲ್ಲ ನಾನು ನಗ್ಲಾಟ ಬಿಡ್ತೀನಿ ರೀ. ಇರ್ರಿ ಇರ್ರಿ.
ನಗ್ಲಾಟ್ಲೆಲ್ಲ ಚಪ್ಪಲಿ ತಗೊಂಡು ಹೊಡ್ಸ್ಕೊಂಡು ಅಂದ್ರೆ ನಾವು ಬರ್ ನಿಲ್ಲಕ್ಕಿಲ್ಲ. ಹ್ಞೂ ನಮ್ಮವ್ವ ಆಗ್ಲೇ ತೀರ್ಮಾನ ತಗೊಂಡಾಯ್ತು. ಅಕ್ಕಯ್ಯ ಲಕ್ಷ್ಮಕ್ಕಯ್ಯ ರೆಡಿ ಮಾಡ್ಕೊ ಕರ್ಕ ಬರ್ರಿ, ನಾವು ಅಕ್ಷತೆ ಹಾಕ್ಬಿಟ್ಟು ಹೋಯ್ತೀವಿ. ಹ್ಞೂ ಒಳ್ಳೇದು ಬಯಸ್ಬಿಟ್ಟು, ಯಾಕಂದ್ರೆ ನಾವು ಅವಕ್ಕೂ ನಾವು ಒಬ್ಬಂಟಿಯಾಗಿರೋದು ಎಷ್ಟು ಕಷ್ಟ ಅಂದ್ಬಿಟ್ಟು ಇವಳಿಗೂ ಒಬ್ಬಂಟಿಯಾಗಿದ್ದಾಗಲೇ ಗೊತ್ತಾಗೋದು. ಹ್ಞೂ ಜನ ಎಷ್ಟು ಜನ ಹೆಂಗಂತಾರ, ರೋಡಲ್ಲಿ ಹೋಗ್ಬೇಕಾರೆ ಯಾರ ಜೊತೆಗಾದ್ರು ಮಾತಾಡೋರು ಜನ ಹೆಂಗ್ ಆಡ್ಕಂತಾರೆ ಎಲ್ಲ ಇವಳು ಕಿವಿಯಾಗ ಬೀಳ್ಬೇಕು, ಅವಾಗಲೇ ಗೊತ್ತಾಗೋದು. ಅಯ್ಯೋ ನನ್ ಗಂಡ ನನ್ನ ನನ್ನ ಗಂಡ ಜೊತೆಗಿಲ್ದಂಗೆ ಹೋಗ್ಬಿಟ್ನಲ್ಲ, ನನ್ನ ಗಂಡ ಕೈಕಾಲು ಹಿಡ್ದಾರು ನಮ್ಮ ಮಟ್ಟಿಯಾಗ ಹೋಗ್ಬೇಕು ಅಂತ ಬುದ್ಧಿ ಕಲಿತು. ಸರಿ ಅಕ್ಕ?
ಯವ್ವ, ನನ್ನ ಗಂಡ ಏಟ್ ದಿನದಾಗ ಒಂದಿನಕ್ಕೂ ಹಿಂಗ ಅಂದಿದ್ದಿಲ್ಲ. ಅವ್ರ ಅವಂಗೆ ಬೈಯೋನು ಇವತ್ತಿನ ನನಗೆ ಪಟ ಪಟ ಪಟ್ಟ ಹಿಂಗೆ ಬೈದ್ಬಿಟ್ಟ. ನನ್ನ ಗಂಡ ಹಿಂಗೆ ಬೈತಾನ ಅಂತ ನನ್ನ ಮನ್ಸರ್ ಕನ್ಸರು ಅನ್ಕೊಂಡಿದ್ದಿಲ್ಲ. ನನ್ನ ಗಂಡನ ಹಿಂಗೆ ಬೈತಾನು ಯವ್ವಾ.
ತಿರಿಕೊಳ್ಳೆ ಪುಷ್ಪರಾಣಿ ಅವರೇ, ಪುಷ್ಪರೇ, ಪುಷ್ಪಕ ತಿರಿಕಳಕ, ಈ ಕಡೆ ತಿರಿಕಳಕ. ನಮ್ಮ ಟೇಕ್ ಬಂದಿದ್ ಮರ್ತೋಯ್ತು, ಎಲ್ಲ ಮರ್ತೋಯ್ತು ನಿಂಗೆ. ತಿರಿಕಳಕ ಒಂಚೂರು.
ಯಾಕನವ ಲಕ್ಷ್ಮಿ ಅಮ್ಮ, ಎದಕ್ಕ ಪೂಜಾರಪ್ಪ ನೀವು ಬರ್ರಿ, ರೆಡಿ ಬಾವ ನೀವು ಬರ್ರಿ ಅಂತೇಳಿ ಕಳ್ಸ್ಕೊಂಡ್ರೆ ಯಾಕವ?
ಓ ಬಾವರ, ಪೂಜಾರಪ್ಪ ಬಂದದ್ದು ಒಳ್ಳೇದಾಯ್ತು ನೋಡ್ರಿ. ಹ್ಞೂ ನಾನು ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಅಂತ ಅನ್ಕೊಂಡಿನಿ, ಅದಕ್ಕೆ ನಿಮ್ಮಿಬ್ರು ಕರ್ಸಮ್ಮ ಅಂತ ಅನ್ಕೊಂಡು ಕರ್ಸದ್ದು. ಹೆಂಗಿದ್ರು ನೇಹ ನಿಂಗ ತಂಗಿ ಮಗಳು ಅಕ್ಕನ ಮಗಳು ಆಗ್ಬೇಕು ಬಾವ. ಅದಕ್ಕೆ ನಾನು ಒಂದು ನಿರ್ಧಾರ ತಗೊಂಡು ನಿನ್ಗೆ ಒಪ್ಪಿಗೆ ಇದ್ದ ಇಲ್ವೋ ಅಂತ ಕೇಳುವ ಅಂತ ಕರ್ಸ್ತಿ.
ಏನವ ಅಂತ ನಿರ್ಧಾರ ನೀ ತಗೊಂಡಿದ್ದಿ ಅಂದ್ರೆ ಒಳ್ಳೇದೇ ಇರುತ್ತೆ ಅಂತ ನಿರ್ಧಾರಕ್ಕೆ ನಾವೇ ಬೇಡ ನಮ್ಮ. ಏನವ ಅಂತ ನಿರ್ಧಾರ ಹೇಳವ?
ಅದೇನಿಲ್ರಿ ಬಾವರ, ನೇಹಂಗುವ ಮೇಷುಗುವ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿನಿ. ಪಾಪ ಅವಳು ಒಬ್ಬಂಟಿಯಾಗಿ ಬದುಕೋದು ಜೀವನದಾಗ ಕಷ್ಟ ಐತಿ. ಹ್ಞೂ ಯಾರ ಜೊತೆಗಾರ ಅಣ್ಣ ಅಂತ ಮಾತಾಡಿದ್ರೆ ಸಂಬಂಧ ಕಟ್ಟಿ ಮಿಂಡ ಅಂತ ಮಾತಾಡೋರೆ ಜಾಸ್ತಿ. ಅದಕ್ಕೆ ಹ್ಞೂ ನಾನು ಹಿಂಗೆ ಅನ್ಕೊಂಡಿನಿ, ಮಾಡ್ಲಾ ಬೇಡವಾ ನಿನ್ನ ನಿರ್ಧಾರದ ಮ್ಯಾಗ ನಾನು ನಿಂತಿರೋದು.
ಅಯ್ಯೋ ಲಕ್ಷ್ಮೀ ಅಮ್ಮ, ನಾನು ಈ ಮಾತಾ ಮೇಷ್ಟ್ರಿಗೆ ಅವತ್ತೇ ಹೇಳಿದೆ, ಆದ್ರೂ ಒಪ್ಕೊಂಡಿದ್ದಿಲ್ಲ ಮೇಷ್ಟ್ರು. ಹ್ಞೂ ಇವತ್ತು ಒಪ್ಕೊಂಡಿದ್ದಾರೇನ ಮಾಡು ಮತ್ತೆ ತಕೋ, ಅದ್ರಾಗ ಏನೈತಿ. ಹ್ಞೂ ನೇಮಂಗು ಮೇಷ್ಟ್ರಿಗೂ ತಾನೆ ಒಳ್ಳೆ ಜೋಡಿ. ಹ್ಞೂ ಅವ್ರಿಗೂ ಹೇಳ್ತಿಲ್ಲ, ಅವ್ರಿಗೂ ಗಂಡಿಲ್ಲ, ಹೆಣ್ಮಗುಗೂ ಮಾಡ್ಕೊಳ್ಳಿ ತಕೋ. ಗಂಡಿದ್ದಂಗೆ ಏನು ಮಾಡ್ಕೊಂತಿಲ್ಲಲ್ಲ, ಗಂಡಿಲ್ದಂಗೆ ತಾನೇ ಮಾಡ್ಕೊಂತಿರೋದು. ಮಾಡ್ಕೊಳ್ಳಿ, ನೂರು ಕಾಲ ಸುಖವಾಗಿರ್ಲಿ ಅಂತ ಹಾರೈಸು ಮತ್ತೆ. ನಾನು ನಿಂತು ಮಾಡ್ತೀನಿ ಮದುವೆಯ. ನಾನು ಬೇಕಾದ್ರೆ ಯಾವಾಗ ಮಾಡುಮ? ಇನ್ನೊಂದು ಹದಿನೈದು ದಿನ ಬಿಟ್ಟು ಮಾಡುಮೆ.
ಏ ಅದಕ್ಕಿಂತ ದಿನ ಎಲ್ಲ ಕಾಯಕ್ಕಾಗಿಲ್ಲ ಪೂಜಾರಪ್ಪ, ನಾಳೆಗೆ ಮದುವೆ. ಹ್ಞೂ ನಾಳೆಗೆ ಇವತ್ತೇ ಮದುವೆ. ಹ್ಞೂ ನಾಳೆಗಲ್ಲ ಇವತ್ತೇ ಮದುವೆ. ಹ್ಞೂ ಇದು ಮಾರಮ್ಮನ ಕುಡಿಯಕ ಈ ಹುಡುಗುವೆ ಎಷ್ಟಪ್ಪಂಗು ಮದುವೆ ಮಾಡ್ತೀರಾ ಮಾಡಲ್ವಾ ಅಷ್ಟೇ ಹೇಳ್ರಿ.
ಅಲ್ಲ ಮನೆಯಾಗ ಸುಮ್ಮನಿದ್ರು ಆಯ್ತಿತ್ತ. ನಾನು ಇವಾಗ ಹೊರಗೆ ಬಂದೆ, ಅವಳೇನೋ ಮದುವೆ ಆಗ್ಬಿಟ್ಲು. ನಾನು ಹೊರಗೆ ಬಂದಲ್ಲ ಹೇಳು. ನನ್ನ ಗಂಡ ಬೇಸ್ ನಾನು ಹಾಕಿದ ಗೆರೆ ದಾಡ್ತಿದ್ದಿಲ್ಲ, ಮಾತಾಡ್ತಿದ್ದಿಲ್ಲ. ಇವಾಗ ನೋಡ್ದೆ ಹೆಂಗೆ ಮಾತಾಡ್ಬಿಟ್ಟೆ ಇವತ್ತು, ಬಾಯಿ ಬಂದಂಗೆ ಅನ್ಬಿಟ್ಟಲ್ಲ ಇವತ್ತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.